Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಗೆ ಒಬ್ಬರು ವೀವರ್ ಕೂಡ ಬಂದಿದ್ದರು. ಯಾರು ಅಂತ ಮುಂದೆ ವ್ಲಾಗಲ್ಲಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ವ್ಲಾಗನ್ನು ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಊರಲ್ಲಿ ಹೊರಬಿಟ್ಟಿದೆ. ಹೊರಬಿಟ್ಟಂದ್ರೆ ಏನು ಅಂತಲೂ ಕೂಡ ಮುಂದೆ ಹೇಳ್ತೀನಿ. ಹಾಗೆ ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಬೀಟ್ರೋಟ್ ಪಲ್ಯ ಮಾಡಿ ರೊಟ್ಟಿ ಮಾಡ್ತಾ ಇದ್ದೀವಿ. ಪಲ್ಯ ಮಾಡೋದಕ್ಕೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ತುಂಬಾ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿ ಬರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಇಲ್ಲಿ ಈಸಿಯಾಗಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬ ಜನ ತುಂಬ ರೀತಿಯಾಗಿ ಬೀಟ್ರೋಟ್ ಪಲ್ಯನ ಮಾಡ್ತಾರೆ. ನನಗೆ ಈ ರೀತಿ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ದೊಡ್ಡಮ್ಮ ಇದ್ದಾರೆ, ದೊಡ್ಡಮ್ಮ ತುಂಬ ಚೆನ್ನಾಗಿ ಅಕ್ಕಿ ರೊಟ್ಟಿ ಮಾಡ್ತಾರೆ. ಅವರು ರೊಟ್ಟಿ ಮಾಡ್ತಾಯಿದ್ರು. ದೊಡ್ಡಮ್ಮ ಇರೋದ್ರಿಂದ ನನಗೊಂದು ಅರ್ಧ ಕೆಲಸನೇ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಎಲ್ಪ್ ಮಾಡ್ತಾರೆ. ನಮ್ಮ ಮನೇಲಿ ಅಂತಲ್ಲ, ಎಲ್ಲ ಹತ್ರನೂ ಕೂಡ ಅವ್ರು ಹಾಗೆ ಮಾಡೋದು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೀಗ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು 2 ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ಈಸಿ, 10 ನಿಮಿಷದೊಳಗೆಲ್ಲ ರೆಡಿ ಆಗುತ್ತೆ. ಚಪಾತಿ ರೊಟ್ಟಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ದೋಸೆ ಜೊತೆ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೀಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೀಗ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿರುವಂತಹ ಬೀಟ್ರೋಟನ್ನು ಹಾಕ್ತೀನಿ. ಬೀಟ್ರೋಟನ್ನು ಸಿಪ್ಪೆ ತೆಗೆದು ತೊಳೆದು ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಬೀಟ್ರೋಟ್ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತೀನಿ. ಹಾಗೆ ಅದಕ್ಕೆ ಇವಾಗ ಸ್ವಲ್ಪ ಉಪ್ಪನ್ನು ಟೇಸ್ಟ್ ಮಾಡಿ ನೋಡಿ, ಬೇಕಾದರೆ ಹಾಕ್ಕೊಳ್ಬೋದು ಅಥವಾ ಕೊನೆಗೆ ಬೇಕಾದ್ರೂ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1-2 ನಿಮಿಷ ಫ್ರೈ ಮಾಡಿಕೊಂಡು 2 ವಿಷಲ್ ಕೂಗ್ಸಿದ್ರೆ ಪಲ್ಯ ರೆಡಿ ಆಯಿತು.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, ಹೇಗೋಗುತ್ತೆ ಅಂತ ನೋಡೋಣ.
ಸ್ವಲ್ಪ ದೊಡ್ಡಮ್ಮಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿದ್ವಿ. ನಾನು ದೊಡ್ಡಮ್ಮ ಇಬ್ಬರೇ. ಕಲಕ ಇದ್ರಲ್ಲ, ಹಾಗೆ ಇನ್ನೊಬ್ಬರು ದೊಡ್ಡಮ್ಮ ಇದ್ದರು, ಅವ್ರ ಹತ್ರ ಲಡ್ಡುನ ನಿತ್ಯನ ಬಿಟ್ಟು ಹೋಗಿದ್ವಿ. ನಾನು ದೊಡ್ಡಮ್ಮ ಇಬ್ಬರೇ ಹೋಗಿದ್ದು. ಬ್ರೌನಿನ ಫಸ್ಟು ಟೈಮ್ ಕಟಾಕಿರೋದು, ಹಾಗಾಗಿ ಈ ರೀತಿಯಾಗಿ ಆಡ್ತಾ ಇದ್ದಾನೆ. ಅವನಿಗೆ ಕಟಾಕಿನೇ ಅಭ್ಯಾಸ ಇಲ್ಲ, ಪದೇ ಪದೇ ಒಳಗೆಲ್ಲ ಓಡ್ ಬರ್ತಾ ಇದ್ದ. ಹಾಗೆ ಅವರು ಕೂಡ ಇದ್ದಾರಲ್ಲ, ಅವರಿಗಷ್ಟು ಬಂದು ಕಾಲೆಲ್ಲ ಹಿಡ್ಕೊಂಡ್ರೆ ಇಷ್ಟ ಆಗ್ತಿರ್ಲಿಲ್ಲ, ಹಾಗಾಗಿ ಕಟ್ಟಾಕಿದ್ದೆ. ಹಾಗೆ ಇವತ್ತು ನಮ್ಮೂರಲ್ಲಿ ಸಂಜೆಗೆ ಹೊರಬಿಟ್ಟಿದೆ. ಹಾಗಾಗಿ ಅದಕ್ಕೆ ನಾವು ಅಡುಗೆ ಪದಾರ್ಥನೆಲ್ಲ ಕೊಡಬೇಕು. ಅಂದರೆ ಹಸಿಟ್ಟು, ರಾಗಿ ಹಿಟ್ಟು, ಅಕ್ಕಿ, ಬೇಳೆ, ಖಾರ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ, ಈ ರೀತಿಯಾಗಿ ಎಲ್ಲ ಕೊಟ್ಟು ಬರಬೇಕು ಅವರಿಗೆ. ನಾನು ಇವಾಗ ತುಂಬ್ತಾ ಇದ್ದೆ ಎಲ್ಲ ಕೊಟ್ಟು ಬರೋದಕ್ಕೆ ಅಂತ. ಮಧ್ಯಾಹ್ನದ ಊಟ ರೆಡಿ ಆಯಿತು, ಮುದ್ದೆ, ಅನ್ನ, ಸಾಂಬಾರು. ನಮ್ಮನೆಗೆ ಇವತ್ತು ಒಬ್ಬರು ವೀವರ್ ಬಂದಿದ್ದರು. ಅವ್ರ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ಯಾರು ಅಂತಂದರೆ ಅದು ಈ ಪುಟಾಣಿನೇ, ಹೆಸರು ಸಂದೇಶ್ ಅಂತ.
ದೊಡ್ಡಮ್ಮನವ್ರಿಗೆ
ನೋಡಿದ್ರಾ? ಡೈಲಿ ನೋಡ್ತೀರಾ? ನೀನು ನೋಡ್ತೀಯಾ?
ಇವಾಗಲೂ ನೋಡ್ತಿದ್ದೆ. ಇದು ಯುಗಾದಿ ಹಬ್ಬದಿಂದ ನೋಡಿರ್ಲಿಲ್ಲ. ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದೆ.
ನಿಂಗೆ ಇಷ್ಟನಾ? ಇಷ್ಟ ಆಗುತ್ತಾ?
ಹ್ಞೂ.
ಅಮ್ಮ ನೋಡ್ತಾರಾ, ನೀನು ನೋಡ್ತೀಯಾ?
ಅಮ್ಮನ ನೋಡ್ತಾ ಇರ್ತಾರೆ, ನಾನು ನೋಡ್ತೀನಿ.
ಬ್ರೌನಿ ಯಾಕೆ ಬಗ್ಲುತ್ತಾ ಇಲ್ಲ?
ಇವತ್ತ ತಾತ ಇಲ್ಲಿ, ತಾತ ಅಜ್ಜಿ ಎಲ್ಲರಿಗೂ ತೋರಿಸ್ತಾರೆ.
ಹಾಗೆ ಒಂದು ಕಾಲು ಗಂಟೆ ಕೂತಿದ್ರು ಅಷ್ಟೇ, ತುಂಬ ಚೆನ್ನಾಗಿ ಮಾತಾಡಿದರು. ಅವರು ನಮ್ಮ ವೀಡಿಯೋಸ್ನೆಲ್ಲ ನೋಡ್ತಾರಂತೆ, ಕೇಳಿ ಖುಷಿ ಆಯಿತು.
ಫ್ರೆಂಡ್ಸ್, ಈಗ ಒಬ್ಬರು ಪುಟಾಣಿ ಬಂದಿದ್ರು. ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದರೆ ತುಂಬಾ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಹಾಗೆ ನಮ್ಮ ಬಗ್ಗೆ ಅಷ್ಟೊಂದೆಲ್ಲ ತಿಳ್ಕೊಂಡಿದ್ದಾರೆ. ನಮ್ಮ ಬ್ರೌನಿ ಕೂಡ ಗೊತ್ತು. ಬ್ರೌನಿ ಎಲ್ಲಂತ ಕೇಳಿ ಬ್ರೌನಿನ ಮಾತಾಡಿಸಿ ಹೋದರು. ಅವ್ರ ಮನೆಯವರೆಲ್ಲ ನೋಡ್ತಾರಂತೆ, ಇಷ್ಟ ಆಯಿತು ಅಂತ ಹೇಳಿದರು. ಮನೆ ತನಕ ಹುಡ್ಕೊಂಡು ಬಂದು ಮಾತಾಡಿಸಿ ಒಂದು ಕಾಲು ಗಂಟೆ ಕೂತಿದ್ರು. ತುಂಬಾ ಖುಷಿ ಆಯಿತು. Thanks ಪುಟಾಣಿ, ಮನೆ ತನಕ ಬಂದು ಹುಡ್ಕೊಂಡು ಬಂದು ಮಾತಾಡಿಸಿ ಹೋಗಿದ್ದಕ್ಕೆ thank you. ಏನು ಲಡ್ಡು, ಕೂದಲು ಅದೇನು ಸ್ಪೈಕ್ ಐತೆ? ಯಾವಾಗಲೂ ಇರುತ್ತಲ್ವಾ? ಎಣ್ಣೆ ಹಚ್ಕ. ಹಾಂ, ಏನ್ವಾ ದಾರ್ಸಿ ಯಾಕಂತ?
ಈಗ ಬಟ್ಟೆ ತೊಳೆಯೋದಕ್ಕೆ ಅಂತ ಹಾಕಿದ್ದೆ, ಇವಾಗ ಬಟ್ಟೆ ಜಾಲಿಸ್ತಾ ಇದ್ದೀನಿ. ಪುಟಾಣಿ ಅಜ್ಜಿ ಊರಂತೆ ಇದು, ಅವರು ಇರೋದು ಬೇರೆ ಕಡೆ. ಇಲ್ಲಿ ಜಾತ್ರೆ ಇತ್ತಲ್ಲ, ಆಗ ನೆನ್ನೆ ಎಲ್ಲ ಕೆಂಡ ಇತ್ತಲ್ಲ, ಅದಕ್ಕೆ ಬಂದಿದ್ರಂತೆ. ಅವ್ರ ಅಮ್ಮ ಹೇಳಿದ್ರಂತೆ ಅಲ್ಲೇ ಮನೆ ಇರೋದು, ಮಾತಾಡಿಸ್ಕೊಂಡು ಬರೋಗು ಅಂತ. ಹಾಗಾಗಿ ಹುಡ್ಕೊಂಡು ಬಂದು ಮಾತಾಡಿಸಿದ್ರು. ತುಂಬ ಖುಷಿ ಆಯಿತು. ನಮ್ಮ ಬಗ್ಗೆ ಎಷ್ಟೊಂದು ತಿಳ್ಕೊಂಡಿದ್ದಾರೆ. ಲಡ್ಡು ಎಲ್ಲಿ ಅಂತ ಕೇಳಿ ಲಡ್ಡುನ ಮಾತಾಡಿಸಿ, ಬ್ರೌನಿನ ಮಾತಾಡಿಸಿ ನನ್ನ ಬಗ್ಗೆ ಎಲ್ಲ ಹೇಳಿದರು. ತುಂಬಾ ಖುಷಿ ಆಯಿತು. ಈ ರೀತಿ ಒಬ್ಬರು ಸಿಕ್ಕಿ ಮಾತಾಡಿಸಿದಾಗ ತುಂಬಾ ಖುಷಿ ಆಗುತ್ತೆ. ನಮ್ಮನ್ನು ಒಬ್ಬರು ರೆಕಗ್ನೈಸ್ ಮಾಡ್ತಾರಲ್ಲ, ಗುರುತಿಸ್ತಾರಲ್ಲ ಅಂತ ಖುಷಿ ಆಯಿತು. Thanks ಪುಟಾಣಿ, ಮನೆವರೆಗೂ ಬಂದಿದ್ದಕ್ಕೆ. ಹಾಗೆ ಬಟ್ಟೆ ಜಾಲಿಸ್ತಾ ಇದ್ದೆ. ಇದೊಂದು ಮಿಷಿನ್ ಇಲ್ಲ ಅಂದರೆ ತುಂಬಾ ಕೆಲಸ ಸ್ವಲ್ಪ ಜಾಸ್ತಿ ಅಂತ ಅನಿಸೋದು. ಜಾಸ್ತಿ ಜನ ಇದ್ದೀವಲ್ಲ, ಬಟ್ಟೆ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಇವತ್ತು ತೊಳೆಯೋದಕ್ಕೆ ಹಾಕಿದ್ದೆ, ಇವಾಗ ಜಾಲಿಸಿ ಒಣಗಾಕ್ತಾ ಇದ್ದೀನಿ. ಹಾಗೆ ಹಿಂದೆ ವ್ಲಾಗಲ್ಲಿ ಇವತ್ತು ನಮ್ಮೂರಲ್ಲಿ ಹೊರ್ಬಿಟ್ಟು ಅಂತ ಹೇಳಿದ್ನಲ್ಲ, ಹೊರ್ಬಿಟ್ಟು ಅಂದರೆ ಒಬ್ಬಿಟ್ಟಲ್ಲ, ಹೊರ್ಬಿಟ್ಟು ಅಂತ ಅಂದರೆ ಸಂಜೆಗೆ ಪರ ಇದೆ. ಎಲ್ಲರೂ ಕೂಡ ದಿನಸಿ ಏನೇನಾಗುತ್ತೆ ಅದನ್ನೆಲ್ಲ ತೊಗೊಂಡೋಗಿ ಕೊಟ್ಟು ಬಂದಿರ್ತಾರೆ. ಸಂಜೆ ಮುದ್ದೆ, ಮಿಕ್ಸ್ ವೆಜಿಟೇಬಲ್ಸ್ ಎಲ್ಲ ಹಾಕಿ, ಹಲಸಿನ ಬಡ್ಕು, ಎಲ್ಲ ರೀತಿ ತರಕಾರಿಗಳು ಎಲ್ಲದನ್ನು ಹಾಕಿ ಸಾಂಬಾರು ಮಾಡ್ತಾರೆ. ಹಾಗೆ ಅನ್ನ, ಕೋಸಂಬರಿ, ಮೊಸರನ್ನ ಈ ರೀತಿಯಾಗಿ ಊಟ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಮಾಡುವಂತಹ ಸಾಂಬಾರು ಟೇಸ್ಟ್ ಅದನ್ನು ಮತ್ತೆ ನಾವು ಟೇಸ್ಟ್ ನೋಡಬೇಕು ಅಂದರೆ ಮುಂದಿನ ವರ್ಷನೇ ಕಾಯಬೇಕು. ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಜನ ಪರಿಗೆ ಬರ್ತಾರೆ. ಅದನ್ನು ಪರ ಅಂತಲೂ ಕೂಡ ಕೆಲವು ಕಡೆ ಕರೀತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಅನ್ನ ನಾನ್ ವೆಜ್ ಊಟ ಅಲ್ಲ, ವೆಜ್ ಊಟ. ನಮ್ಮ ಕಡೆ ನಾನ್ ವೆಜ್ ಮಾಡಲ್ಲ ನಮ್ಮೂರಲ್ಲಿ, ನಾವು ಕೂಡ ಮಾಡೋದಿಲ್ಲ. ತುಂಬ ಜನ ಕೇಳ್ತಾ ಇರ್ತಾರೆ ಚಿಕನ್ ರೆಸಿಪಿಗಳನ್ನು ತೋರಿಸಿ ಅಂತ. ನಾನು ಅವರಿಗೂ ಕೂಡ ಕಮೆಂಟಲ್ಲಿ ಹೇಳ್ತಾ ಇರ್ತೀನಿ, ಆದರೂ ಕೂಡ ಕಮೆಂಟ್ಸ್ ಬರ್ತಾ ಇರುತ್ತೆ ನಾನ್ ವೆಜ್ ರೆಸಿಪಿಗಳನ್ನು ತೋರಿಸಿ ಅಂತ. ನಾವು ವೆಜಿಟೇರಿಯನ್, ವೆಜ್ ಮಾತ್ರ ಮಾಡೋದು. ನಿಮಗೆ ಅದರಲ್ಲಿ ಯಾವ್ದಾದ್ರು ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊರ್ಬಿಟ್ಟಿನ ದಿನ ಯಾವುದು ಮಲ್ಲಿಗೆ ಬಟ್ಟೆ ಇರೋಂಗಿಲ್ಲ ಅಂತ ಹೇಳ್ತಾರೆ. ಏನೇ ಆದರೂ ರೋಸ್ ಆಗಿರುವಂತಹ ಬಟ್ಟೆನೆಲ್ಲ ತೊಳೆದು ವಾಶ್ ಮಾಡಬೇಕು, ಹಾಗೆ ನೆಲನೂ ಕೂಡ ತೊಳಿಬೇಕು. ಚಿರೋಟಿ ಮಾಡಿದ್ವಿ ಹಬ್ಬಕ್ಕೆ, ಜಾಸ್ತಿ ಜನ ಬಂದಿದ್ದರು, ಹಾಗಾಗಿ ಚಿರೋಟಿ ಎಲ್ಲ ಖಾಲಿ ಆಯಿತು. 2.5 kgದು ಮಾಡಿದ್ವಿ ಫಸ್ಟ್ ಟೈಮ್ ಮಾಡಿದಾಗ, ಅದು ಖಾಲಿ ಆಯಿತು. ಈಗ ಮತ್ತೆ ಮಾಡ್ತಾಯಿದ್ದೀವಿ. ಇವತ್ತೇನು ಜಾಸ್ತಿ ಮಾಡ್ತಾಯಿಲ್ಲ, 1 kgದು ಅಷ್ಟೇ ಮಾಡ್ತಾಯಿರೋದು. ಈಗ ದೊಡ್ಡಮ್ಮ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಇವ್ರು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂದರೆ, ಇವ್ರು ಮೂರು ಜನ ಫೋನಲ್ಲಿ ಮಾತಾಡ್ತಿರೋದಂತೆ. ದೊಡ್ಡ ಕೈಲ ಫೋನು ಅಂದರೆ ಈ ಮೂರು ಫೋನು ಕೂಡ ಚೆನ್ನಾಗಿಲ್ಲ. ಇದು ಫೋನೇ ಅಲ್ಲ, ಫೋನ್ ಕವರು. ಇದು ನನ್ನ ಫಸ್ಟ್ನೇ ಕೆಟ್ಟೋಗಿರೋ ಫೋನು. ಹಾಗೆ ಇವ್ರು ಮೂರು ಜನ ಫೋನಲ್ಲಿ ಮಾತಾಡ್ತಾ ಇರೋದು.
ಅದು ಲಾಲಿಪಾಪ್.
ಇದು ಬ್ರೌನಿನ ವಾಕ್ ಕರ್ಕೊಂಡು ಹೋಗ್ತಿರೋದಂತೆ. ಅದು ಬರಲ್ಲ ಬರಲ್ಲ ಅಂದರೂ ನಿತ್ಯ ತಲೆ ತಿಂತಾ ಇರೋದು.
ಬಿಡದ ಕಟ್ಟಾಕ್ಬಿಡ್ತೀನಿ, ಹಿಡ್ಕೊ. ಬೇಡ, ಕಟ್ಟಾಕ್ಬೇಡ, ಕೊಡಿಲೆ ಬಾ.
ಅದು ಹಿಂಸೆ ಕೊಡಂಗಿಲ್ಲ, ಹೇಳಿದ್ದೀನಿ.
ಖುಷಿ ಖುಷಿ ಖುಷಿ. ಹಿಡ್ಕೊ ಬರಲ್ಲ, ಹಿಡ್ಕೊ ಫೋನ್ ಫಸ್ಟ್.
1 kg ಮೈದಾ ಹಿಟ್ಟನ್ನು ತೊಗೊಂಡಿರೋದು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀವಿ. ಉಪ್ಪು ಹಾಕಿಲ್ಲ ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಡಾಲ್ಡ, ಜಾಸ್ತಿ ಏನು ಹಾಕ್ತಾಯಿಲ್ಲ, ಸ್ವಲ್ಪ ಡಾಲ್ಡನ ಬಿಸಿ ಮಾಡಿ, ಹಾಗೆ ಡೈರೆಕ್ಟಾಗಿ ತಣ್ಣಗಿರೋದನ್ನೇ ಹಾಕ್ಬಾರ್ದು, ಬಿಸಿ ಮಾಡಿ ಹಾಕಬೇಕು. ಅದು ಕರಗಿದ ಮೇಲೆ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಇಡೋದು. ಇಟ್ಟರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ. ದೊಡ್ಡಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಅಕ್ಕನೂ ಮಾಡ್ತಾರೆ. ಕಲಸಿದ ಮೇಲೆ ಒಂದು ಹಾಫ್ ಆನ್ ಅವರ್ ಆದ್ರೂ ಬಿಡಬೇಕು, ಅದು ಚೆನ್ನಾಗಿ ನೆನಿಬೇಕಲ್ವ, ಹಾಗಾಗಿ ನೆಂದರೆ ಚೆನ್ನಾಗಿ ಬರುತ್ತೆ ಅಂತ. ಈಗ ಕಲಸಿಟ್ಟು ಒಂದು ಅರ್ಧ ಗಂಟೆ ಬಿಡ್ತೀವಿ. ಅಷ್ಟರಲ್ಲಿ ಕರೆಂಟ್ ಕೂಡ ಪದೇ ಪದೇ ಹೋಗಿ ಬರ್ತಾಯಿತ್ತು. ಈಗ ಸಕ್ಕರೆಯನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ kg ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 4ರಿಂದ 5 ಆಗುವಷ್ಟು ಏಲಕ್ಕಿನ ಹಾಕ್ಕೊಂಡು ಸಣ್ಣದಾಗಿ ಪೌಡರ್ನ ಮಾಡ್ಕೊಳ್ತೀನಿ. ಈಗ ಅರ್ಧ ಗಂಟೆ ಆಗಿತ್ತು, ದೊಡ್ಡಮ್ಮ ಬಿಲೆ ಮಾಡ್ತಾ ಇದ್ದಾರೆ ಚಿರೋಟಿ ಅರಿಯೋದಕ್ಕೆ ಅಂತ. ವಾಯ್ಸು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು ನಿಮಗೆ, ಪಕ್ಕದಲ್ಲೆಲ್ಲ ಸೌಂಡ್ ಕೇಳಿಸ್ತಾ ಇದೆ, ಎಲ್ಲರೂ ಇದ್ದಾರಲ್ವ, ಹಾಗಾಗಿ ಸ್ವಲ್ಪ ಸೌಂಡ್ ಕೇಳಿಸ್ತಾ ಇತ್ತು. ಬೇರೆ ದಿನ ಆದರೆ ನಾನು ಲಡ್ಡು ಮಾತ್ರ ಇರ್ತೀವಿ, ಆವಾಗ ವಾಯ್ಸ್ ಕೊಟ್ಟಿರ್ತೀನಿ ಲಡ್ಡು ಮಲಗಿದಾಗ, ಆವಾಗ ಅಷ್ಟು ವಾಯ್ಸ್ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಈಗ ಇಷ್ಟು ದಪ್ಪ ಬಿಲ್ಲೆನ ಮಾಡ್ತಾಯಿದ್ದೀವಿ. ಅವ್ರು ಎಷ್ಟು ಅಗಲ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಕಲಾಕ ಚಿರೋಟಿನ ಅರ್ದು ಕೊಡ್ತಾ ಇದ್ದಾರೆ. ದೊಡ್ಡಮ್ಮ ಬೇಯಿಸ್ತಾಯಿದ್ರು, ಹಾಗೆ ನಾನು ಸಕ್ಕರೆ ಪುಡಿನ ಉದುರಿಸ್ತಾ ಇದ್ದೆ, ಅಕ್ಕ ಹರ್ಕೊಡ್ತಾಯಿದ್ರು. ಎಷ್ಟು ಬೇಗ ಆಯಿತು, 1 ಅವರ್ಗೆ 1 kgನ ಮಾಡಿದ್ವಿ. ಇನ್ನು ಕೆಲವರು ಇನ್ನೂ ಫಾಸ್ಟಾಗಿ ಮಾಡ್ತಾರೇನೋ, ನಮಗಂತೂ ಬೇಗ ಆಯಿತು ಅಂತ ಅನ್ನಿಸ್ತು. ಕೆಲವೊಮ್ಮೆ ಮೈಲಟ್ ಏನಾದ್ರೂ ಅಂದರೆ ಚೆನ್ನಾಗಿಲ್ಲ ಅಂತ ಅಂದರೆ ಅಷ್ಟು ಚೆನ್ನಾಗಿ ಚಿರೋಟಿ ಬರೋದಿಲ್ಲ, ಇಲ್ಲ ಒರಟಾಗುತ್ತೆ, ಇಲ್ಲ ಒಡ್ಕೊಳ್ಳುತ್ತೆ. ಏನಾದರೂ ಒಂದು ಸಮಸ್ಯೆ ಆದರೆ ಎಷ್ಟೋ ಟೈಮ್ ತೊಗೊಂಡಂಗೆ ಆಗುತ್ತೆ. ಇವತ್ತು ಏನೂ ಆಗಲಿಲ್ಲ, ತುಂಬ ಚೆನ್ನಾಗಿ ಬಂತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಬೇಗ ಬೇಗ ಆಯಿತು. ದೊಡ್ಡಮ್ಮ ಎಣ್ಣೆಲಿ ಕರ್ಕೊಡ್ತಾಯಿದ್ರು, ನಾನು ಸಕ್ಕರೆ ಪುಡಿನ ಉದುರಿಸ್ತಾ ಇದ್ದೆ. ತುಂಬ ಬೇಗ ಆಯಿತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ರೆಸಿಪಿ ಬೇಕಂದರೆ ಕೇಳಿ, ಡೀಟೇಲಾಗಿ ಹೇಳ್ತೀನಿ. ತುಂಬಾ ಸಿಂಪಲ್ ಅಲ್ವಾ, ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿ ನಾನು ಮಾಡಿರೋದು. ಹಾಗಾಗಿ ಪೂರ್ತಿ ಏನು ಡೀಟೇಲಾಗಿ ಹೇಳ್ತಾ ಇಲ್ಲ, ಹಾಗೆಯೇ ಸಿಂಪಲಾಗಿ ತೋರಿಸಿದ್ದೀನಿ, ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಎಲ್ಲರೂ ಮಾಡ್ತಾರಲ್ಲ, ಹಾಗಾಗಿ ಜಾಸ್ತಿ ಡೀಟೇಲಾಗಿ ಹೇಳ್ತಾ ಇಲ್ಲ ಅಷ್ಟೇ.
ಹಾಗೆ ಮಧ್ಯಾಹ್ನದ ಊಟಕ್ಕೆ ಮಜ್ಜಿಗೆ ಸಾಂಬಾರು ಮಾಡಿ, ರೈಸ್ ಮಾಡಿ, ಮುದ್ದೆ ಮಾಡಿದ್ವಿ. 2 ದಿನದಿಂದ ಸ್ವೀಟ್ ಎಲ್ಲ ತಿಂದು ಬೇಜಾರಾಗಿತ್ತು. ಎಷ್ಟೊತ್ತಿಗೆ ಮುದ್ದೆ ತಿಂತೀವಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮುದ್ದೆ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಬೀಟ್ರೂಟ್ ಪಲ್ಯ, ರೊಟ್ಟಿ, ತಿಂಡಿ ಕೂಡ ತುಂಬ ಚೆನ್ನಾಗಿತ್ತು. ನೈಟ್ಗೆ ಅಡುಗೆ ಏನು ಮಾಡೋ ಹಾಗಿಲ್ಲ. ಆಗಲೇ ಹೇಳ್ದಂಗೆ ಸಂಜೆ ದೇವಸ್ಥಾನದ ಹತ್ರ ಊಟ ಇರುತ್ತೆ. ಎಲ್ಲರೂ ಕೂಡ ಅಲ್ಲಿಗೆ ಹೋಗ್ತೀವಿ. ನೈಟು 9 ಗಂಟೆಗೆ ಊಟ ಇರುತ್ತೆ ಅಲ್ಲಿ. ಎಲ್ಲ ಥರದಂತಹ ತರಕಾರಿಗಳನ್ನು ಹಾಕಿರ್ತಾರೆ. ಹಳಸಿನ ಬಡ್ಕನ್ನು ಅಂದರೆ ಹಳಸಿನಕಾಯನ್ನು ಜಾಸ್ತಿ ಹಾಕಿರ್ತಾರೆ. ಹಾಗೆ ಬೇಳೆಕಾಳು ಎಲ್ಲ ರೀತಿಯಾಗಿ ಹಾಕಿ ಮಾಡಿರ್ತಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಕಲಾಕ ಹರ್ಕೊಡ್ತಾಯಿದ್ರು. ಅವರಿಗೆ ಕಾಲು ನೋವಲ್ವ, ಜಾಸ್ತಿ ಹೊತ್ತು ಕೂರೋದಕ್ಕಾಗೋದಿಲ್ಲ ಅಂದರು. ನೆಕ್ಸ್ಟ್ ನಾನು ಹರಿತಾ ಇದ್ದೆ. ಈಗ ಇನ್ನೊಬ್ಬರು ದೊಡ್ಡಮ್ಮ ಸಕ್ಕರೆ ಪುಡಿಯನ್ನು ಉದುರಿಸ್ತಾ ಇದ್ದಾರೆ. ಈ ದೊಡ್ಡಮ್ಮ ಬೇಯಿಸ್ತಾ ಇದ್ದಾರೆ. ಈಗ ಎಲ್ಲ ಬೇಗ ಬೇಗ ಚಿರೋಟಿ ಎಲ್ಲ ಮಾಡಿ ಈಗ ಮನೆ ಕ್ಲೀನ್ ಮಾಡ್ತಾ ಇದ್ದೀವಿ. ಆಗಲೇ ಹೇಳ್ದಂಗೆ ನೈಟ್ ಅಂದರೆ ಸಂಜೆ ಅಷ್ಟರಲ್ಲಿ ನೆಲ ಎಲ್ಲ ಒರೆಸ್ಬೇಕು. ಬಟ್ಟೆ ಏನು ಹಾಗೇ ರೋಸ್ ಆಗಿರುವಂತಹ ಬಟ್ಟೆನ ಇಟ್ಕೊಳ್ಳೋ ಹಾಗಿಲ್ಲ. ರೀಸನ್ ಗೊತ್ತಿಲ್ಲ ಯಾಕೆ ಅಂತ. ವರ್ಷ ವರ್ಷವೂ ಕೂಡ ಇದೇ ರೀತಿಯಾಗಿ ಮಾಡ್ತಾರೆ. ಹೊರ್ಬಿಟ್ಟಿನ ದಿವಸ ಇಡೀ ಮನೆನ ಕ್ಲೀನ್ ಮಾಡಬೇಕು. ಪಾತ್ರೆ ಎಲ್ಲ ದೊಡ್ಡಮ್ಮ ತೊಳೆದಿಟ್ರು. ನಾನೀಗ ನೆಲ ಒರೆಸ್ತಾ ಇದ್ದೀನಿ. ಸಂಜೆ ಆಯಿತು, ಹಸುಗಳು ಬರ್ತವೆ, ಹಾಲು ಕರಿಬೇಕು. ಹಾಗಾಗಿ ಬೇಗ ಬೇಗ ನೆಲನ ಒರೆಸ್ತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಮಕ್ಕಳು ಜಾಸ್ತಿ ಜನ ಇದ್ದಾರೆ. ಜಾಸ್ತಿ ಜನ ಇದ್ದಾಗ ಅಷ್ಟು ಕ್ಲೀನಾಗಿರೋದು ಕಡಿಮೆ. ಎಲ್ಲ ಹತ್ರನೂ ಕೂಡ ಅರ್ವಿದ್ರು, ಅದನ್ನೆಲ್ಲ ತೆಗೆದು ಈಗ ಕ್ಲೀನ್ ಮಾಡ್ತಾ ಇದ್ದೀನಿ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಅಂತೂ ಕೆಲಸ ಮುಗೀತಾನೇ ಇಲ್ಲ. ನಾವು ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಿದ್ದು, ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಹಾಗಾಗಿ ಜಾಸ್ತಿ ಟೈಮ್ ಅಲ್ಲೇ ಹೋಯಿತು. ಬೆಳಗ್ಗೆಯಿಂದ ಮನೇಲೇ ಇದ್ದಿದ್ದರೆ ಕೆಲಸ ಎಲ್ಲ ಬೇಗ ಬೇಗ ಮುಗ್ದಿರೋದು. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿತ್ತು ಅಂತ ಹೇಳ್ತಾಯಿದ್ರು. ಅದಕ್ಕೆ ತೋರಿಸ್ಕೊಂಬರೋಣ ಅಂತ ಹೋಗಿದ್ವಿ. ಅವರಿಗೆ ಸ್ವಲ್ಪ ಜಾಸ್ತಿ ಗ್ಯಾಸ್ಟ್ರಿಕ್ ಆಗುತ್ತೆ. ಈಗ ಮನೆ ಒಳಗೆಲ್ಲ ನೆಲ ಒರೆಸಿ ಆಯಿತು. ಅಷ್ಟರಲ್ಲಿ ಹಸುಗಳೆಲ್ಲ ಬಂತು. ಹಾಲು ಕರಿಬೇಕಿತ್ತಲ್ಲ, ಹಾಗಾಗಿ ಆಚೆದೊಂದು ಒರೆಸಿರ್ಲಿಲ್ಲ, ಹಾಗೆಯೇ ಬಿಟ್ಟೋಗಿದ್ದೆ. ಫಸ್ಟು ನಿತ್ಯ ನಾನು ಒರೆಸ್ತೀನಿ ಅಂತ, ಆಮೇಲೆ ಖುಷಿ ನಾನು ಒರೆಸ್ತೀನಿ ಅಂತ, ಕೊನೆಯದಾಗಿ ಲಡ್ಡು ನಾನು ಒರೆಸ್ತೀನಿ ಅಂತ ಆಚೆದೊಂದು ಪುಟ್ಟ ಜಾಗನ 3 ಜನ ಒರೆಸಿದ್ದಾರೆ. ಆಟಾಡ್ಕೊಂಡು ಆಟಾಡ್ಕೊಂಡು ಒರೆಸ್ತಾ ಇದ್ರು. ನಾನು ಹಾಲು ಅಷ್ಟೊತ್ತಿಗೆ ನಮ್ಮದು ಹಾಲು ಕರೆದಾಯಿತು. ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಇವ್ರು ಮಾತ್ರ ನೆಲ ಒರೆಸ್ತಾ ಇದ್ದಾರೆ. ಫ್ಯಾಮಿಲಿ ಎಲ್ಲ ಈ ಥರ ಒಟ್ಟಿಗೆ ಸೇರಿದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಹಬ್ಬ ಏನಾದರೂ ಬಂದಿಲ್ಲ, ಜಾತ್ರೆ ಹಬ್ಬ ಬಂದಿಲ್ಲ ಅಂತಂದರೆ ಎಲ್ಲರೂ ಈ ರೀತಿಯಾಗಿ ಒಟ್ಟಿಗೆ ಸೇರೋದಕ್ಕೆ ಸಾಧ್ಯತೆ ಕಡಿಮೆ ಇದೆ ಅಂತ ಅನಿಸುತ್ತೆ. ಇಲ್ಲ ಮದುವೆ ಫಂಕ್ಷನ್ಗಳಾಗಬೇಕು ಅಥವಾ ಈ ರೀತಿ ಜಾತ್ರೆ ಹಬ್ಬಗಳಾದರೆ ಎಲ್ಲ ರಿಲೇಟಿವ್ಸ್ ಕೂಡ ಒಟ್ಟಿಗೆ ಸೇರ್ತಾರೆ. ಎಲ್ಲರೂ ಚೆನ್ನಾಗಿ ಕೂತ್ಕೊಂಡು ಮಾತಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಲು ಕರೆದೆಲ್ಲ ಆಯಿತು. ಈಗ ಇನ್ನೂ ನೆಲ ಒರೆಸ್ತಾನೇ ಇದ್ದಾರೆ. ಹಸುಗಳಿಗೆ ಮೇವು ಹಾಕಿದ್ವಿ, ಅವು ಮೇವು ತಿಂತಾ ಇದ್ದಾವೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.